ರಸ್ತೆ ಅಪಘಾತ, ನಾಲ್ಕು ಕುರಿಗಳು ಸಾವು, ಎಂಟಕ್ಕೂ ಹೆಚ್ಚು ಕುರಿಗಳು ಗಾಯಾಳು, ಎರಡು ಲಕ್ಷ ಅಧಿಕ ನಷ್ಟ. ಕುರಿಗಾಹಿಗಳು ನಿಜಕ್ಕೂ ಎಚ್ಚರ ಅಂತೂ ಆಗಲೇಬೇಕು. ಕುರಿ ಮಾಲೀಕರು, ಕುರಿಗಾಹಿಗಳು ನಿಜವಾಗಲೂ ಇಂತಹ ಘಟನೆಗಳಿಂದ ಎಚ್ಚರ ಅತ್ಯಗತ್ಯ. ಇದೀಗ ರಾಜ್ಯ ಹೆದ್ದಾರಿ ರಸ್ತೆ ಇಪ್ಪತ್ತ್ಮೂರು ಅಭಿವೃದ್ಧಿ ಹೊಂದಿದೆ. ಮಾನ್ವಿನಗರದ ಆಟೋ ನಗರದ ಮುಂಭಾಗದಲ್ಲಿ ರಸ್ತೆ ದಾಟುತ್ತಿದ್ದ ಕುರಿಗಳ ಹಿಂಡಿಗೆ ವಾಹನ ಡಿಕ್ಕಿ ಹೊಡೆದ ಬಿಕೆ ಕಾಮೋಟ್ರೇಡ್ ಹೆಸರಿನ ಟಿಪ್ಪರ್ ಕುರಿಗಳ ಹಿಂಡಿನ ಮೇಲೆ ಹರಿದ ಪರಿಣಾಮ ನಾಲ್ಕು ಬೆಲೆ ಬಾಳುವ ಟಗರು ಒಳಗೊಂಡಂತೆ ಹೆಣ್ಣು ಕುರಿಗಳು ರಾಜ್ಯ ಹೆದ್ದಾರಿ ಬಳಿ ಅಪಘಾತದಿಂದ ಸಾವನ್ನಪ್ಪಿರುವ ಘಟನೆ ಮಾನ್ವಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಶನಿವಾರ ಮಧ್ಯಾಹ್ನ ನಡೆದಿದೆ. ಎಂಟಕ್ಕೂ ಹೆಚ್ಚು ಕುರಿಗಳಿಗೆ ಗಾಯಗಳಾಗಿದ್ದು, ಕೆಲ ಕುರಿಗಳ ಕಾಲು ಕೂಡ ಕಟ್ಟಾಗಿದೆ. ಮಧ್ಯಾಹ್ನ ಒಂದು ಗಂಟೆ ಹೊತ್ತಿನಲ್ಲಿ ಅಪಘಾತ ಸಂಭವಿಸಿದ್ದು, ಉರುಕುಂದ ಮತ್ತು ಅಲಿ ಎಂಬುವರಿಗೆ ಕುರಿಗಳು ಸೇರಿದ್ದವು ಎಂಬ ಮಾಹಿತಿ. ಘಟನಾ ಸ್ಥಳದಲ್ಲಿದ್ದ ಕುರಿಗಾಹಿಗಳು ಟಿಪ್ಪರ್ ಡ್ರೈವರ್ಗೆ ತಡೆದು ತರಾಟೆಗೆ ತೆಗೆದುಕೊಂಡರು. ಸ್ಥಳಕ್ಕೆ ಆಗಮಿಸಿದ ಕಂಪನಿಯ ಸಿಬ್ಬಂದಿ ವಿವೇಕ್ ಅವರಿಗೆ ನಷ್ಟ ಅನುಭವಿಸಿರುವ ಕುರಿ ಮಾಲೀಕರು ಎರಡು ಲಕ್ಷ ಅರವತ್ತು ಸಾವಿರ ರೂಪಾಯಿ ಬೇಡಿಕೆಯನ್ನ ಇಡಲಾಗಿತ್ತು. ರಾಜಿ ಸಂಧಾನಕ್ಕೆ ಬಂದಿದ್ದ ರಸ್ತೆ ನಿರ್ಮಾಣ ಕಂಪನಿಯವರು ಕೆಲ ಹೊತ್ತಿನಲ್ಲಿ ಕಂಪ್ಲೇಂಟ್ ಕೊಡಲು ಹೋಗಿ ಎಂದು ಪಲ್ಟಿ ಹೊಡೆದಿದ್ದಾರೆ. ಘಟನಾ ಸ್ಥಳಕ್ಕೆ ಮಾನ್ವಿ ಒನ್ ಒನ್ ಟು ಪೊಲೀಸರು ಮತ್ತು ಗೃಹ ರಕ್ಷಕ ಸಿಬ್ಬಂದಿ ಭೇಟಿ ನೀಡಿ ಪರಿಶೀಲಿಸಿದರು. ಅದೇನೇ ಇರಲಿ, ಕುರಿಗಳ ಮಾಲೀಕರಿಗೆ ನ್ಯಾಯ ದೊರಕಿಸಿಕೊಡುವಲ್ಲಿ ಮಾನ್ವಿ ಪೊಲೀಸರು ಮುಂದಾಗಬೇಕಿದೆ.